ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಬನ್ನೂರು ಕ್ಲಸ್ಟರ್ನ ವ್ಯಾಪ್ತಿಯ ಎಲ್ಲ ಶಾಲೆಗಳ ಮಕ್ಕಳ ಒಂದು ಸುಪ್ತ ಪ್ರತಿಭೆ ಏನಿದೆಯೋ ಅದರ ಅನಾವರಣ ಕಾರ್ಯಕ್ರಮ ನಮ್ಮ ಇಲಾಖಾ ವತಿಯಿಂದ ನಡೀತಕ್ಕಂಥ ಪ್ರತಿಭಾ ಕಾರಂಜಿ ಈ ದಿನ ನಮ್ಮ ಮಾಕನಹಳ್ಳಿ ಶಾಲೆಯಲ್ಲಿ ಇಲ್ಲಿ ಆಯೋಜನೆ ಆಗಿರುತ್ತೆ. ಈ ಶಾಲೆಗೆ ನಮ್ಮ ಶಾಲೆಗೆ ಖಾಸಗಿ ಶಾಲೆ ಮಕ್ಕಳು ಹಾಗೂ ಸರ್ಕಾರಿ ಶಾಲೆಯ ಮಕ್ಕಳು, ಎಲ್ಲ ಮಕ್ಕಳುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಆ, ವಿವಿಧ ಆಯಾಮಗಳ ಒಂದು ಕಾರ್ಯಕ್ರಮಗಳೇನಿದ್ದಾವೆ ಆ ವಿಂಗ್ನಲ್ಲಿ ಆ, ಒಂದು ಚಿತ್ರಕಲಾ ಸ್ಪರ್ಧೆ ಇರ್ಬೋದು, ಮಣ್ಣಿನ ಆಕೃತಿ ತಯಾರಿಕೆ ಇರ್ಬೋದು, ನೃತ್ಯ, ಈ ಥರ ಬೇರೆ ಬೇರೆ ವಿಭಾಗಗಳಲ್ಲಿ ಇವತ್ತಿನ ಕಾರ್ಯಕ್ರಮ ಸಂಜೆ ನಾಲ್ಕೂವರೆ ತನಕ ಕೂಡ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆ, ಆಚರಣೆಯಾಗಿ ಆ- ಆಗೋದಕ್ಕೆ ಇಲಾಖೆಯ ಸಹಕಾರ ಮತ್ತು ನಮ್ಮ ಎಸ್ ಡಿ ಎಂ ಸಿ ಹಾಗೂ ಗ್ರಾ ಗ್ರಾಮದ ಸದಸ್ಯರ ಸಹಕಾರಗಳು ಮತ್ತು ಎಲ್ಲ ಶಿಕ್ಷಕರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್- ಆಗ್ತಾ ಇದೆ.
ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ನಮ್ಮ ರೋಟರಿ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಹಲವು ಶಾಲೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಛದ್ಮವೇಷ, ಇತ ಇತರೆ ಕಾರ್ಯಕ್ರಮಗಳಲ್ಲಿ, ವೇದಿಕೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. Thank you.
Thank you. ಸರಿ.
ಅವಕಾಶ ಸಿಕ್ಕಾಗ ಕೈ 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 ಕೈ. ಧನ್ಯವಾದ. ನಾ ಮುದುಕಿಯಾದರೇನಂತೆ ಇನ್ನೂ ಇರಾಕಿ, ನನ್ನ ಮಗನ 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 ಮದುವೆ ಮಾಡಾಕಿ, ನನ್ನ ಮಗ ಹರಿಯಕ ಬಂದ.
ಹಲೋ.